ವೀಕ್ಷಕರ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ BS Patil ರವರ ಸ್ವಗ್ರಾಮವಾದ ಕೆಸರಗೊಪ್ಪ ಮತ್ತು ನೇಗಿನಾಳ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರದ ಆದೇಶದಂತೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಜಾಗರೂಕತೆಯಿಂದ ನಡೆಯಿತು. ಬೈಲಹೊಂಗಲ ಪೊಲೀಸ್ ಇಲಾಖೆಯಿಂದ ಬೀಟ್ ಪೊಲೀಸ್ ಸೈಯದ್ ಅರವಳಿ ಹಾಗೂ ಶಿವನಗೌಡ ಅಂಗಡಿರವರು ಗ್ರಾಮಸ್ಥರ ಮನೆ ಮನೆಗೆ ತೆರಳಿ ಕಾನೂನು ಸಲಹೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಡಿವಾಳಪ್ಪ ಪಟ್ಟೇದ, ಸೋಮಪ್ಪ ತೋರಣಗಟ್ಟಿ, ಉಮೇಶ್ ಮಾರಿಹಾಳ, ಸೇದಪ್ಪ ಗರಗದ್ದೆ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದು ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮಕ್ಕೆ ಸಹಕರಿಸಿ ಸಾಕ್ಷಿಯಾದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಬೆಳಗಾವಿ ಜಿಲ್ಲಾ ವರದಿಗಾರರು ಚಂದ್ರಪ್ಪ ಬೆಳಗಾವಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಮತ್ತು ಈ ಓನ್ಯಾಗ ಒಂದು ಮೀಟಿಂಗ್ ಮಾಡ್ತೀವಿ. ಹಂಗೇನೋ ಇದ್ರೆ ಕೇಳ್ತಾ ಇರ್ತಾರೆ.
ಸರ್, ಅದು ಮನೆ ಮನೆಗೆ ಪೊಲೀಸ್ ಅನ್ನೋದೊಂದು ಉದ್ದೇಶವಾಗಿ ಏನು ಕಾರಣ ತಗೊಂಡ್ರೆ ಸರ್, ಹೇಳ್ತೀನಿ ವಿಷಯ ಹೇಳಿ ಸರ್.
ಏನಿಲ್ಲ ರೀ, ಈಗ ಮುಂಚೆ ಏನಾಯಿತು, ನಮ್ಮದು ಬೀಟ್ ಪೊಲೀಸರು ಅಂತ ಇರ್ತಿದ್ದೀವಿ. ಬೀಟ್ ಹಾಕಿದಾಗ ನಾವು ಊರಲ್ಲಿ ಬಂದು ಅಡ್ಡಾಡಿ ನಾವು ಮನೆ ಎಲ್ಲಿ ಎಲ್ಲಿ ಒಂದು ಜನ ಸೇರುವಂಥ ಇದು ಸ್ಥಳದಲ್ಲಿ ಬೀಟ್ ಮೀಟಿಂಗ್ ಅಂತ ಹೇಳಿ ಮಾಡ್ಕೊತ ಹೋಗ್ತಿದ್ದೀವಿ. ಈಗ ಇದು ನಮ್ಮ ಗೃಹ ಇಲಾಖೆನ ಮತ್ತು ನಮ್ಮ ಕರ್ನಾಟಕ ಸರ್ಕಾರದಿಂದ ಮನೆ ಮನೆಗೆ ಅಂತ ಹೇಳಿ ಒಂದು ನೂತನ ಕಾರ್ಯಕ್ರಮವನ್ನು, ಮನೆ ಮನೆಗೆ ಪೊಲೀಸರ ನೂತನ ಕಾರ್ಯಕ್ರಮ ಕೊಂಡು ಜನರಿಗೆ ಇನ್ನಷ್ಟು ನಾವು ಹತ್ತಿರವಾಗಿ ಜನಸ್ನೇಹಿ ಪೊಲೀಸರಾಗಬೇಕಂತೇಳಿ, ಅಂದರೆ ಜನರ ಜೊತೆಗೆ ನೇರವಾಗಿ ಸಂಪರ್ಕ, ಪ್ರತಿಯೊಬ್ಬರಿಗೂ ನೇರವಾಗಿ. ಮೊದಲು ನಾವು ಯಾರೋ ಹಿರಿಯರಿಗೂ ಅವ್ರಿವ್ರಿಗೆ ಸಂಪರ್ಕ ಇರ್ತಿದ್ವಿ. ಈಗ ಎಲ್ಲರಿಗೂ ನಾವು ನೇರವಾಗಿ ಅವ್ರವ್ರ ಮನೆಗೆ ಹೋಗಿ ವಿಸಿಟ್ ಮಾಡೋದ್ರಿಂದ ಅವರು ಸಮಸ್ಯೆಗಳು ಏನೋ ಇದ್ರು ನಾವು ನಮ್ಮ ಮುಂದೆ ಹೇಳ್ಕೊತಾರ. ನೆಕ್ಸ್ಟ್ ನಮ್ಗೆ ಅವ್ರು ನಮ್ಮಂತ ನಮ್ಮ ಕಡೆ ಏನು ಸಲಹೆ ಸೂಚನೆಗಳಿದಾವೆ ಅವ್ರಿಗೆ ಹೇಳ್ತೀವಿ. ಮತ್ತು ಒಂದಷ್ಟು ಸಲಹೆಗಳು ಪ್ರತಿಯೊಬ್ಬರಿಗೂ ನಾವು ತಲುಪ ಅವ್ರಿಗೆ ಮುಟ್ಸೋಕೆ ಆಗ್ತಿರ್ಲಿಲ್ಲ. ಇವಾಗ ಏನೋ ಬರ್ತಾವ ಸೈಬರ್ ಅಂತ, ಸೈಬರ್ ಫ್ರಾಡ್ ಅಫೆನ್ಸ್ಗಳು ಆಗ್ತಾ ಇದಾವೆ, ಅಂಥವು ಸಲಹೆ ಸೂಚನೆಗಳು ಮತ್ತು ಯಾವ ಮೋಸ ವಂಚನೆಗಳಾಗ್ತಾವ ಅಂಥವು ಜಾಗೃತಿ ಮೂಡ್ಸೋಕೆ ನಾವು ಬಂದು ಬಂದು ಅವ್ರಿಗೆ ಹೇಳಿದ್ವಿ ಅಂದ್ರೆ ಅವ್ರಿಗೆ ಒಂದು ಅನುಕೂಲ ಆಗುತ್ತಾ. ಮತ್ತು ಅವ್ರಿಗೂ ಒಂದಷ್ಟು ನೋಡ್ರಿ, ಒಂದಷ್ಟು ಮನೆಯಾಗ ಹೆಣ್ಮಕ್ಳಿಗೆ ಇರ್ತಾರ, ಈ ಸ್ಟೇಷನ್ಗೆ ಬರುವಂಥ ಪರಿಸ್ಥಿತಿ ಇರಲ್ಲ.
ನಾವು ಅವ್ರಿಗೆ ತಮ್ಮ ಸಮಸ್ಯೆಗಳನ್ನ ಹೇಳುವಂಥ ಸಮಸ್ಯೆ ಅಲ್ಲಿ ಬಂದು ಹೇಳ್ಕೊಳ್ಳುವಂಥ ಇದು ಅವ್ರಿಗೂ ಇದು ಇರಲ್ಲ. ಇವಾಗ ನಾವು ಇಲ್ಲಿ ಮನೆ ನೇರವಾಗಿ ಬಂದೀವಿ ಅಂದ್ರೆ ಅವರು ಇಂಥವು ಏನೋ ಸಮಸ್ಯೆಗಳು ಇರ್ತಾವ, ಅವನ್ನು ನಾವು ಕೇಳ್ಕೊಬೋದು, ಅವ್ರಿಗೆ ನಾವು ಸ್ಪಂದನೆಯೂ ಮಾಡ್ಬೋದು.
Yes yes sir.
ಇದರಿಂದ ನಾವು ನಮ್ಮ ಇಲಾಖೆಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ.
Yes sir.
Next ಜನರಿಗೂ ನಮ್ಮ ಪೊಲೀಸರ ಮ್ಯಾಗ ನಂಬಿಕೆ, ಒಳ್ಳೆಯ ಅಭಿಪ್ರಾಯ, ಪೊಲೀಸ್ ಡಿಪಾರ್ಟ್ಮೆಂಟ್ನಿಂದ ಒಂದು ಒಳ್ಳೆ ಕೆಲಸ ಆಗ್ತಾಯಿದೆ ಅಂತೇಳಿ ಇದೊಂದು.
ನಂಬಿಕೆ ಉಳಿತದೆ.
ಸರ್, ಅದು ಪ್ರತಿಯೊಂದು ಗ್ರಾಮದಲ್ಲಿ ನಡೀತಿದೆ ಸರ್ ಅದು?
ಪ್ರತಿಯೊಂದು ನಮ್ಮ ಆಲ್ ಓವರ್ ಕರ್ನಾಟಕದಾಗ ಇದಕ್ಕೆ ಮನೆ ಮನೆಗೆ ಪೊಲೀಸ್ ಅಂತ ಹೇಳುವಂಥ ಕಾರ್ಯಕ್ರಮವನ್ನು ಹಮ್ಮಿದಾರ.
Okay sir.
ಈಗ ನಾವೆಲ್ಲ ಮನೆಗಳಿಂದ ಅವ್ರವ್ರ ಮನೆಯಲ್ಲಿ ಮೇನ್ ಒಬ್ಬರು ಮುಖಂಡರ ಹೆಸರು, ಅವ್ರ ಫೋನ್ ನಂಬರ್ ತಗೊಳ್ತೀವಿ. ನೆಕ್ಸ್ಟ್ ಇದೊಂದು 50 ಜನರದ್ದು ಒಂದೊಂದು ಸಮೂಹ ಮಾಡ್ತೀವಿ. ಸಮೂಹ ಮಾಡಿ ನಮಗೆ ಒಮ್ಮೊಮ್ಮೆ ಯಾವಾಗ ಬೀಟ್ ಡ್ಯೂಟಿ ಹಾಕ್ತಿರ್ತಾರಲ್ಲ, ಅವಾಗ ಆ ಸಮೂಹಗಳನ್ನ ಕರೆದು ಅದರಲ್ಲಿ ಸಮೂಹದಾಗ ಒಬ್ಬರನ್ನ ಅಧ್ಯಕ್ಷ ಮಾಡ್ತೀವಿ. ಆ ಸಮೂಹದ ಅಧ್ಯಕ್ಷ ಅಂತೇಳಿ ಅವ್ರನ್ನ ಕರೆದು ಎಲ್ಲರೂ ಕೂಡಿ ಮೀಟಿಂಗ್ ಮಾಡೋದು, ತಮ್ಮ ಓಣಿ ಸಮಸ್ಯೆ ಆಗಲಿ, ತಮ್ಮ ಏನಾದ್ರು ಪರ್ಸನಲ್ ಸಮಸ್ಯೆ ಆಗಲಿ ಹೇಳ್ಕೊಳ್ಳೋದನ್ನ ಅವ್ರ ಸಮಸ್ಯೆಗಳನ್ನ ಆಲಿಸ್ತೀವಿ, ನಮ್ಮ ಸಲಹೆ ಸೂಚನೆಗಳನ್ನ ಹೇಳ್ತೀವಿ.
Thank you sir.
97 39 10 737.
ಆಯ್ತು ಸರ್, ಅದಕ್ಕೆ ಎಲ್ಲ ಒಂದು ಬೇಕು.
ಈ ಯಾಕೆ ಏನು ಕಾರ್ಯ ಇದು ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಹೊಸದೊಂದು ಕಾರ್ಯಕ್ರಮ ಇಟ್ಕೊಂಡ್ರೆ ಸರ್ ನಾವು.
ಫೋನ್.
ಈಗ ನಮ್ಮ ಗೌರ್ಮೆಂಟ್ ಕರ್ನಾಟಕ ಸರ್ಕಾರದಿಂದ ಮನೆ ಮನೆಗೆ ಪೊಲೀಸ್ ಅಂತೇಳಿ ಇದು ಮಾಡಿದ್ರೆ ಮೊದಲೆಲ್ಲ ನಾವು ಎಲ್ಲಿ ಜನ ಸೇರಿರ್ತಾರ ಅಲ್ಲೆಲ್ಲಿ ಹೋಗಿ ಒಂದು ಬೀಟ್ ಮೀಟಿಂಗ್ ಮಾಡಿ.
ಹಿರಿಯರ